Audio Jungle.
ಕೆಲಸ ಮಾಡಿದ್ದಾರೆ. ಇವರು ಸಹ ಅಭಿಮಾನವಿದ್ದು ಆಗಮಿಸಿದ್ದಾರೆ. ಶ್ರೀ ಜಯರಾಮ್ ಅವರಿಗೆ ಪ್ರೀತಿಪೂರ್ವವಾಗಿರ್ತಕ್ಕಂಥ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಹಾಗೆ ನಮ್ಮ ಈ ಒಂದು ವೇದಿಕೆಯ ಮುಕುಟಮಣಿಗಳು ಅಂತ ಹೇಳಿದ್ರೆ ಖಂಡಿತ ತಪ್ಪಾಗಲಿಕ್ಕಿಲ್ಲ. ಸನ್ಮಾನ್ಯ ಶ್ರೀ ಸೀತಾರಾಮರು ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದಾರೆ. ಶ್ರೀ ಸೀತಾರಾಮರವರ ಬಗ್ಗೆ ಗೊತ್ತಿಲ್ಲದಿರ್ತಕ್ಕಂಥವ್ರೇ ಯಾರು ಇಲ್ಲ. ಬಹುಶಃ ಲಾಯರ್ ಅಂತ ಹೇಳಿದ್ರೆ ಯಾರ್ಯಾರು ಸಾಮಾನ್ಯವಾಗಿ ನೆನಪಿಗೆ ಬರ್ತಕ್ಕಂಥದ್ದು CSP ಅಂತ ಹೇಳಿದ್ರು. CSP ಅಂತ ಅವ್ರನ್ನ ಗುರುತಿಸ್ತಾರೆ. ಲಾಯರ್ ಅಂತ ಹೇಳಿದ್ರೆ ನಮಗೆ ನೇರವಾಗಿ ತಟ್ಟಂತ ಟಕ್ಕ ಬರ್ತಕ್ಕಂಥದ್ದು ಶ್ರೀ TN ಸೀತಾರಾಮರವರು. ಕಿರುತೆರೆ ಹಿರಿತೆರೆ ಎರಡರಲ್ಲೂ ಸಹ ಗುರುತರವಾಗಿರ್ತಕ್ಕಂಥ ಜವಾಬ್ದಾರಿಯನ್ನು ನಿರ್ವಹಿಸ್ತಾ ಇದ್ದಾರೆ. ಇವರು ಇಲ್ಲಿಗೆ ನಮ್ಮ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥದ್ದು ನಮ್ಮ ಸೌಭಾಗ್ಯ. ತಮ್ಮೆಲ್ಲರ ಪರವಾಗಿ ಪ್ರೀತಿಪೂರ್ವವಾಗಿರ್ತಕ್ಕಂಥ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಹಾಗೆಯೇ ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅಂತೇಳಿ ಒಂದು ಮಾತನ್ನು ಹೇಳ್ತಾರೆ ಶ್ರೀ ನಾಗೇಂದ್ರ ಪ್ರಸಾದ್ ಅವರು. ಬಹುಶಃ ನಾಗೇಂದ್ರ ಪ್ರಸಾದ್ ಅವರ ಹಾಡುಗಳಿಗೆ ಕಿವಿ ಕೊಡದೇ ಇರತಕ್ಕಂಥದ್ದು ಯಾರೂ ಇಲ್ಲ. ಇಷ್ಟು ಚಿಕ್ಕ ವಯಸ್ಸಿನಲ್ಲಿಯೇ ಸರಿಸುಮಾರು 3000 ಹಾಡುಗಳಿಗೆ ಜೀವವನ್ನು ಕೊಟ್ಟಿರ್ತಕ್ಕಂಥವರು ಶ್ರೀ ನಾಗೇಂದ್ರ ಪ್ರಸಾದ್ ಅವರು. ನಮ್ಮ ಮೇಲೆ ಪ್ರೀತಿಪೂರ್ವಕವಾಗಿ ಆಗಮಿಸಿದ್ದಾರೆ. ಅವರ ಹಾಡುಗಳನ್ನ ಪರಿಚಯವನ್ನು ನಾನು ನಂತರವನ್ನ ಮಾಡ್ಕೊಡ್ತೀನಿ. ಎಲ್ಲ ಇಲಾಖೆಯ ನೌಕರರ ಪರವಾಗಿ, ಇಲಾಖೆ ಪರವಾಗಿ, ಸಂಘದ ಪರವಾಗಿ ಅವರನ್ನ ಪ್ರೀತಿಪೂರ್ವಕವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಹಾಗೆಯೇ ನಮ್ಮ ರಾಜ್ಯ ಲೆಕ್ಕ ಪರಿಶೋಧನೆ ಮತ್ತು ಲೆಕ್ಕಪತ್ರ ಇಲಾಖೆಯ ಪ್ರಧಾನ ನಿರ್ದೇಶಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ SM Ramaprasad ಅವರು ಈ ಕಾರ್ಯಕ್ರಮವನ್ನು ಮಾಡ್ತೀವಿ, ಬರಬೇಕು ಅಂತ ಹೇಳಿದಾಗ ಸಂತೋಷದಿಂದ ಒಪ್ಪಿ ಬೆಳಿಗ್ಗೆ 9 ಗಂಟೆಗೆ ಇಲ್ಲಿ ಬಂದು ಉಪಸ್ಥಿತರಿದ್ದಾರೆ. ಅವರಿಗೆ ನಾವು ಗೌರವಪೂರ್ವಕವಾಗಿ ಚಪ್ಪಾಳೆಯ ಮೂಲಕ ಪ್ರೀತಿಪೂರ್ವಕ ಸ್ವಾಗತವನ್ನ ಬಯಸ್ತಾ ಇದ್ದೇವೆ. ಹಾಗೆಯೇ ನಮ್ಮೆಲ್ಲರ ಶಕ್ತಿ, ಒಂದು ಕಾರ್ಯಕ್ರಮ ಅಂತ ಹೇಳಿದ್ರೆ ನಮ್ಮ ಮನೆಯ ಕಾರ್ಯಕ್ರಮ ಅನ್ನೋ ರೀತಿಯಲ್ಲಿ ಅವರು ಸಡಗರ ಸಂಭ್ರಮದಿಂದ ಪಾಲ್ಗೊಳ್ತಾರೆ. ಶ್ರೀ ಕೃಷ್ಣ ಬೋಗಟೆಗೌಡರು ನಮ್ಮ ಸಂಘದ ಅಧ್ಯಕ್ಷರಾಗಿದ್ದಾರೆ. ಅವರು ಈ ಎಲ್ಲ ಒಂದು ನಮ್ಮ ಕಾರ್ಯಕ್ರಮದ ರೂವಾರಿಗಳಾಗಿದ್ದಾರೆ. ಶ್ರೀ ಕೃಷ್ಣ ಬೋಗಟೆಗೌಡರವರಿಗೆ ತಮ್ಮೆಲ್ಲರ ಪರವಾಗಿ ಪ್ರೀತಿಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನ ಬಯಸ್ತಾ ಇದ್ದೇವೆ. ಹಾಗೆಯೇ ಇಲಾಖೆಯಲ್ಲಿ ಸೇವೆಯನ್ನ ಸಲ್ಲಿಸಿ ನಿವೃತ್ತರಾಗಿರ್ತಕ್ಕಂಥ ನಮ್ಮ ಹಿರಿಯರು ಬಹಳಷ್ಟು ಜನ ಅಧಿಕಾರಿಗಳು ಬಂದಿದ್ದಾರೆ. ಸನ್ಮಾನ್ಯ ಶ್ರೀ ದೀಪಕ್ ದೊರೆ ಸರ್ ಅವರು ಬಂದಿದ್ದಾರೆ, ಶ್ರೀ ಮುನಿರತ್ನಪ್ಪರವರು ಬಂದಿದ್ದಾರೆ.
ಮುಂದೆ ನೋಡಿ, ಮುಂದೆ ನೋಡಿ.
ಆನಂತರ ಉಳಿದ ಎಲ್ಲ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನವನ್ನ ಉಳಿದಂತ ವೇದಿಕೆಯಲ್ಲಿರ್ತಕ್ಕಂಥ ಗಣ್ಯಮಾನ್ಯರು ನೆರವೇರಿಸ್ತಾರೆ.
ಸ್ವಾಮೀಜಿಗಳು ವಿನಯ್ ಕುಮಾರ್ ಸರ್, ವಿನಯ್ ಕುಮಾರ್ ಮಂಜಪ್ಪ ಸರ್.
ಇದಾದ ನಂತರ ಬಿಇ ವಿದ್ಯಾರ್ಥಿಗಳು ದಯಮಾಡಿ ಸಿದ್ಧರಾಗಿ. ಮೊದಲನೇದಾಗಿ ಅಭಿಷೇಕ್ ಬಿವಿ. ರಾಜ್ಯದ ಎಲ್ಲ ಮೂಲೆಗಳಿಂದ ಅಷ್ಟೇ ಅಲ್ಲ, ಹೊರ ರಾಜ್ಯಗಳಿಂದ ಇನ್ಸೈಟ್ಸ್ಗೆ ಪ್ರತಿಭಾನ್ವಿತ ವಿದ್ಯಾರ್ಥಿಗಳು ಬರ್ತಾ ಇದ್ದಾರೆ. ಸಲ್ಲಿಸ್ತಾ ಇದ್ದಾರೆ. ಖ್ಯಾತ ಸಾಹಿತಿಗಳು, ಬರಹಗಾರರು, ಲೇಖಕರು, ಸಂಸ್ಕೃತಿ ಚಿಂತಕರಿಗೆ ಗೌರವ ಸಮರ್ಪಣೆ. ಧನ್ಯವಾದಗಳು. ಇನ್ನು ಮುಂದೆ ಪರಮ ಪೂಜ್ಯ ಶ್ರೀ ಶ್ರೀ ಈಶ್ವರ ಗುರುಗಳು ನೆರವೇರಿಸ್ತಾ ಇದ್ದಾರೆ. ನಂತರ ಡಾಕ್ಟರ್ DR ಪದ್ಮನಾಭರವರು, ಪ್ರಾಂಶುಪಾಲರು, ರಾಜಕಾರಣ ಅಷ್ಟೇ ಅಲ್ಲ, ಸಮಾಜ ಸೇವೆ, ಸಮುದಾಯದ ಸೇವೆ ಮತ್ತು ವಿದ್ಯಾರ್ಥಿಗಳ ಸೇವೆ ಮತ್ತು ಆರೋಗ್ಯ ಸೇವೆಯಲ್ಲಿ ತಮ್ಮನ್ನ ತೊಡಗಿಸಿಕೊಂಡಿರ್ತಕ್ಕಂಥ ಎಲೆಮರೆ ಕಾಯಿಯಂತೆ ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡಿರ್ತಕ್ಕಂಥ ಅಪರೂಪದ ವ್ಯಕ್ತಿ ಡಾಕ್ಟರ್ ಎಸ್ ರಾಜುರವರು, ಸಂಸ್ಥಾಪಕರು ವಿಜಯನಗರ ಹಾಸ್ಪಿಟಲ್ ಬೆಂಗಳೂರು, ಅಧ್ಯಕ್ಷರು ಕನಕ ಎಜುಕೇಶನಲ್ ಟ್ರಸ್ಟ್.
ಇದು ಕನಕ ಎಜುಕೇಶನ್ ಟ್ರಸ್ಟ್ ಮೂಲಕ ಈ ವರ್ಷ ವಿಶೇಷವಾಗಿ ಗ್ರಾಮೀಣ ಪ್ರದೇಶದವರು ಯಾರು ಡಿಗ್ರಿ ಓದ್ತಾ ಇದ್ದಾರೆ ಅಂಥ ಮಕ್ಕಳಿಗೆ, ಅದು ವೈದ್ಯಕೀಯ, ಇಂಜಿನಿಯರಿಂಗ್ ಜೊತೆಗೆ ಡಿಪ್ಲೊಮೊ ಇರ್ಬೋದು, ಹಾಗೆ ಹಲವಾರು ಇದರಲ್ಲಿ ಕೆಲಸ ಓದ್ತಾ ಇರತಕ್ಕಂಥ ಮಕ್ಕಳಿಗೆ ಒಂದು ಚಿಕ್ಕ ಸಹಾಯವಾಗಿ ಇವತ್ತು ಈ ಒಂದು ಶ್ರೀಯುತ ನಿರಂಜನಪುರಿ ಹಾಗೂ ಈಶ್ವರಪುರಿ ಅವರ ಸಮ್ಮುಖದಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇದ್ರ ಉದ್ದೇಶ ಅಷ್ಟೇ, ಮಕ್ಕಳಿಗೆ ಒಂದು ಚಿಕ್ಕ ಒಂದು ಉತ್ತೇಜನ ಕೊಟ್ಟರೆ ಅವರು ಮುಂದೆ ಒಳ್ಳೆಯ ರೀತಿಯಲ್ಲಿ ಬೆಳೀತಾರೆ. ಯಾಕಂದರೆ ಇವತ್ತು ವಿದ್ಯೆ ಅನ್ನೋದು ಭಾಳ ಮುಖ್ಯವಾದ ಒಂದು ವಿಚಾರ. ಇವತ್ತು ಹಣ ಮಾಡೋದು ಅಷ್ಟೇ ಮುಖ್ಯ ಅಲ್ಲ, ಹಣ ಮಾಡೋದು ಯಾರು ಕಳೆದೋಗುತ್ತೆ, ಆದರೆ ವಿದ್ಯೆ ಕಳೆದೋಗಲ್ಲ. ಹಣವನ್ನು ಯಾರು ಬೇಕಾದ್ರೆ ಕಿತ್ಕೊಂಡು ಹೋಗ್ಬೋದು, ಆದರೆ ವಿದ್ಯೆಯನ್ನು ಯಾರು ಕಿತ್ಕೊಂಡು ಹೋಗಲ್ಲ. ಯಾಕಂದರೆ ಇದು ನಮಗೆ ಇರತಕ್ಕ ಶಾಶ್ವತವಾದ ಒಂದು ಆಸ್ತಿ. ಹಾಗಾಗಿ ಮಕ್ಕಳಿಗೆ ನಾವು ಆಸ್ತಿ ಮಾಡ್ತೀವಿ. ಮಕ್ಕಳಿಗೆ ಆಸ್ತಿ ಮಾಡೋ ಬದಲು ಮಕ್ಕಳನ್ನೇ ಆಸ್ತಿ ಮಾಡಿ, ಅಂದರೆ ಅವ್ರ ವಿದ್ಯೆ ಕೊಡೋದ್ರ ಮೂಲಕ ಅವರೊಂದು ಇದು ಮಾಡಿದ್ರೆ ಸಮಾಜಕ್ಕೊಂದು ಬೆಳಕಾಗುತ್ತೆ. ಇದು ಕೇವಲ ಬರೀ ಒಂದು ಸಮಾಜಕ್ಕೋಸ್ಕರ ಮಾಡಿದ್ದಲ್ಲ, ಇಡೀ ಮಾನವತೆಗೆ ಎಲ್ಲ ಮಾಡಬೇಕು. ಅದಕ್ಕೆ ವಾತ್ಸಲ್ಯ ಟ್ರಸ್ಟ್ ನಮ್ಮದು ಹಿಂದೆ 15 ವರ್ಷಗಳ ಕಾಲ ಇದು ಎಲ್ಲ ಸಮುದಾಯಕ್ಕೆ ಮಾಡ್ತಾಯಿದ್ದು. ಈ ವರ್ಷ ವಿಶೇಷವಾಗಿ ಕನಕ ಜಯಂತಿ ಇರೋದ್ರಿಂದ ಈ ಭಾಗದ ಜನರು ಕರೆದಿದ್ವಿ. ಒಟ್ಟು 900 ಜನ ಅಪ್ಲಿಕೇಶನ್ ಹಾಕಿದ್ರು. ಅದರ 750 ಮಕ್ಕಳಿಗೆ ನಾವು ಸ್ಕಾಲರ್ಶಿಪ್ ಕೊಡ್ತಾ ಇದ್ದೀವಿ. ಇವತ್ತು ಬಂದಿರತಕ್ಕಂಥ ಮಕ್ಕಳು ಒಂದು 300 ಜನ ಇಲ್ಲಿದ್ದಾರೆ. ಇನ್ನು ಉಳಿದ 400 ಜನ ಮಕ್ಕಳಿಗೆ ಅವ್ರು ದೂರದ ಊರುಗಳು ಅಂದರೆ ಬೆಳಗಾಮು, ಬಿಜಾಪುರ, ಬೀದರ್ ಎಲ್ಲ ಇರೋದ್ರಿಂದ ಅವ್ರು ಮತ್ತೆ ಬಂದು ಹೋಗೋದು ಖರ್ಚು ಜಾಸ್ತಿ ಆಗೋದ್ರಿಂದ ಮತ್ತು ಅವ್ರು ಯಾರು ಬರೋದು ಬೇಡ ಅಂತ ಅವ್ರ ಅಕೌಂಟ್ ನಂಬರಲ್ಲಿ ತಗೊಂಡಿದ್ವಿ. ಅವ್ರ ಅಕೌಂಟಿಗೆ ನೇರವಾಗಿ ಅವ್ರು ಜಮಾ ಮಾಡೋದ್ರ ಮೂಲಕ ಇದೊಂದು ಅಲ್ಪವಾಗಿ ಸಹಾಯ ಮಾಡೋದ್ರಿಂದ ಹೇಗೆ ಮಕ್ಕಳಿಗೆ ಒಂದು ಉತ್ತೇಜನ ಸಿಗುತ್ತೆ, ಮಕ್ಕಳು ಒಳ್ಳೆ ವಿದ್ಯಾವಂತರಾಗ್ತಾರೆ. ಇದೇ ನಮ್ಗೆ ಆಸ್ತಿ. ಹಾಗಾಗಿ ಇವತ್ತು ನಮ್ಮ ಸ್ನೇಹಿತರಾದ ಪದ್ಮನಾಭ ಅವರು, ನಮ್ಮ ಕೃಷ್ಣಮೂರ್ತಿ ಅವರು, ವಿನಯ್ ಅವರು, ನಮ್ಮ ರವಿ ಅವರು, ಎಲ್ಲರೂ ನಮ್ಮ ಸ್ವಾಮಿಗಳ ಸಮ್ಮುಖದಲ್ಲಿ ಇದು ಮಾಡಿದ್ವಿ. ಇದ್ರ ಉದ್ದೇಶ ಅಷ್ಟೇ, ಸಮಾಜ ಒಳ್ಳೆಯದಾಗಿ ಬೆಳಿಬೇಕು, ಜಾತ್ಯತೀತವಾಗಿ ಬೆಳಿಬೇಕು, ಜೊತೆಗೆ ನಾವೆಲ್ಲ ಒಂದು ವಿಶ್ವಮಾನವರಿಗೆ ಬೆಳಿಬೇಕು.
ಸುಮಾರು ಎಷ್ಟು ವಸಂತಗಳಿಂದ ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀರಾ ಸರ್?
ಅಲ್ಲ, 15 ವರ್ಷ ಮಾಡಿದ್ವಿ. ಅದು ವಾತ್ಸಲ್ಯ ಟ್ರಸ್ಟಲ್ಲಿ. ಅದಕ್ಕೆ ವಾತ್ಸಲ್ಯ ಟ್ರಸ್ಟ್ ಅಂಗಸಂಸ್ಥೆ ಅಂತ ಹಾಕಿರೋದು. ಕನಕ ಟ್ರಸ್ಟು ಇದು ಮೊದಲನೇ ಬಾರಿ ಮಾಡ್ತಾ ಇರೋದು. ವಾತ್ಸಲ್ಯ ಟ್ರಸ್ಟಲ್ಲಿ ಸುಮಾರು ಸರಿ ಒಂದು 15 ವರ್ಷದಿಂದ ಮಾಡಿದ್ವಿ, ರೆಗ್ಯುಲರ್ ಮಾಡ್ತಾ ಇದ್ದು. ಈ ಸರಿ ಕನಕ ಟ್ರಸ್ಟ್ ಆಗಿದೆ. ಅದ್ರ ಜೊತೆಗೆ ಈ ವರ್ಷ ನಾನು ಘೋಷಣೆ ಮಾಡಿದಾಗೆ 1 ಕೋಟಿ ರೂಪಾಯಿನ ಈ ಒಂದು ಶಿಕ್ಷಣ ಕ್ಷೇತ್ರಕ್ಕೆ ದತ್ತಿಯಾಗಿಟ್ಟಿರ್ತೀನಿ. ಯಾರಿಗೆ ಅಗತ್ಯ ಇದೆಯೋ, ನಿಜವಾದ ಸಮಾಜಕ್ಕೆ ಬೇಕಾಗ್ತಾರೋ ಅವ್ರಿಗೆ ಕೊಡುವಂಥ ವ್ಯವಸ್ಥೆ ಖಂಡಿತ ಮಾಡ್ತೀವಿ.
ಕೆಲವು ಶಿಕ್ಷಣ ಸಂಸ್ಥೆ ಕಮರ್ಷಿಯಲ್ ಆಗ್ಬಿಟ್ಟಿದೆ ಅಂತ ಸಂಸ್ಥೆಗಳು.
ಸರ್, ಅದು ಅದೇ ಹೇಳಿದ್ದು, ನಾವು ಸರ್ಕಾರಿ ಶಾಲೆಗಳನ್ನ ಯಾವ ಬಿಟ್ಟು ಅವಾಗ ಕಮರ್ಷಿಯಲ್ ಅಟ್ಯಾಚ್ ಮಾಡಿಬಿಟ್ಟು ಸರ್ಕಾರಿ ಶಾಲೆಗಳನ್ನ ಚೆನ್ನಾಗಿ ಚೆನ್ನಾಗಿ ಮಾಡಿದ್ರೆ ಅವರೇ ಕಮರ್ಷಿಯಲ್ ಹೋಗ್ತಾರೆ. ಕಮರ್ಷಿಯಲ್ ಯಾಕೆ ನಿಮ್ಮನ್ನು ದುಡ್ಡು ಕೇಳ್ತಾರೆ ಅಂದರೆ ಅವ್ರು ಒಳ್ಳೆ ಶಿಕ್ಷಣ ಕೊಡ್ತಾ ಇದೀವಿ ಅಂತ. ಅದನ್ನು ನಾವು ಸರ್ಕಾರಿ ಶಾಲೆ ಮಾಡೋಣ. ಈಗ ನಾನು ನಮ್ಮೂರಲ್ಲಿ ಸುಮಾರು 1 ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಂದು ಶಾಲೆ ಕಟ್ಟಿಸ್ತಾರೆ, ಸರ್ಕಾರಿ ಶಾಲೆ. ನಾನು ಓದಿರೋ ಶಾಲೆ ಸುಮಾರು 1 ಕೋಟಿ ರೂಪಾಯಲ್ಲಿ ನಡೀತಾ ಇದೆ. ಈಗಾಗಲೇ ಅರ್ಧ ಕೆಲಸ ಬಂದಿದೆ, ಇನ್ನು ಅರ್ಧ ಮುಗಿದ್ರೆ 1 ಕೋಟಿ ರೂಪಾಯಿ ಉದ್ಘಾಟನೆ ಆಗ್ತಿದೆ. ಸರ್ಕಾರಿ ನಾನು ಓದಿದ ಶಾಲೆ ಸರ್ಕಾರಿ ಶಾಲೆ. ಹಾಗಾಗಿ ಸರ್ಕಾರಿ ಶಾಲೆಗಳನ್ನ ಉದ್ಧಾರ ಮಾಡೋದ್ರ ಮೂಲಕ ಖಂಡಿತವಾಗಿ ಮಕ್ಕಳಿಗೆ ಎಜುಕೇಷನ್ ಕೊಡ್ಬೋದು. ಏನು ಕನ್ನಡ ಶಾಲೆ ಕೂತು ಓದ್ಬಿಟ್ಟು ಅಂದ್ಬಿಟ್ಟು ಬೇಜಾರು ಮಾಡ್ಕೊಳಂಗಿಲ್ಲ. ನಾವೆಲ್ಲ ಕನ್ನಡ ಓದೇ ಉದ್ಧಾರ ಆಗಿರೋದು. ಇವತ್ತು ನಾವು ಇಷ್ಟು ಆಸ್ತಿವಂತಾಗಿದೆ ಅಂದರೆ ಅದು ನಮ್ಮ ಅಪ್ಪ ಮಾಡಿದ ಆಸ್ತಿಯಿಂದ ಅಲ್ಲ, ಅದು ನಾವು ಕಲ್ತಿರೋ ವಿದ್ಯೆಯಿಂದ. ಹಾಗಾಗಿ ವಿದ್ಯಾವಂತರಾಗೋಣ. ವಿದ್ಯಾವಂತ ಅಂದರೆ ನಮ್ಮ ನೂರಾರು ಜನ ಸಹಾಯ ಮಾಡ್ಬೋದು. ಇದು ಇವತ್ತು ಏನು ಒಂದು ಕೆಲಸ ಮಾಡಿದ್ರು ಅಂದರೆ ಇವತ್ತು ಅವರು ಸಹಾಯ ಪಡೆದಿದ್ದಾರೆ, ನಾಳೆ ಅವರೇ ನೂರಾರು ಜನ ಸಹಾಯ ಮಾಡ್ತಾರೆ. ಇಲ್ಲಿ ಬಂದಿರೋ ಮಕ್ಕಳು ಇದೊಂದು ಸ್ಫೂರ್ತಿ ಆಗಲಿ ಅಂತ ಮಾಡಿರ್ತಾರೆ. ಎಲ್ಲರಿಗೂ ಒಳ್ಳೆಯದು.
Very nice, well sir, thank you sir, thank you, thank you.
ಸ್ವಲ್ಪ ಈ ಕಡೆ ಬಂದ್ಬಿಡಿ ಸರ್.
ಸರ್ ನಮಸ್ತೆ.
ನಮಸ್ತೆ.
ಸರ್, ಇವತ್ತು ಒಂದು ವಿಜೃಂಭಣೆಯಾದ ಒಂದು ಕಾರ್ಯಕ್ರಮ ಆಯೋಜಕರಾಗಿದ್ದೀರಾ, ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ?
ನಮ್ಮದು ಕರ್ನಾಟಕ ರಾಜ್ಯ ಲೆಕ್ಕ ಪರಿಶೋಧನೆ ಮತ್ತು ಲೆಕ್ಕಪತ್ರ ಇಲಾಖೆಯ ಸಂಘದಿಂದ ಇವತ್ತು ಕನ್ನಡ ರಾಜ್ಯೋತ್ಸವನ ಆಚರಿಸ್ತಾ ಇದ್ದೀವಿ. ನಮ್ಮದೊಂದು ಕರ್ನಾಟಕ ಸರ್ಕಾರದ ಮಹತ್ವದ ಇಲಾಖೆ. ನಾವು ಎಲ್ಲ ಹಣಕಾಸು ನಿರ್ವಹಣೆ ಮತ್ತು ಲೆಕ್ಕಪತ್ರ ನಿರ್ವಹಣೆಯನ್ನು ಮಾಡ್ತೀವಿ. ಅದ್ರ ಜೊತೆಗೆ ನಮ್ಮಲ್ಲಿ ಸುಮಾರು ಒಂದು 2,500 ಜನ ನೌಕರರು, ಅಧಿಕಾರಿಗಳು ಇದ್ದಾರೆ. ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಕೆಲಸ ನಿರ್ವಹಿಸ್ತಾರೆ, ಬೇರೆ ಬೇರೆ ಇಲಾಖೆಗಳಲ್ಲಿ ಕೆಲಸ ನಿರ್ವಹಿಸ್ತಾರೆ. ಅವ್ರನ್ನೆಲ್ಲ ಒಂದೆಡೆ ಸೇರಿಸಿ ಪ್ರತಿ ವರ್ಷ ನಾವು ಕನ್ನಡ ರಾಜ್ಯೋತ್ಸವನ ಆಚರಿಸ್ತೀವಿ. ಮತ್ತು ಸಂಘದಿಂದ ನಮ್ಮ ಇಲಾಖೆಯ ಅಧಿಕಾರಿ ನೌಕರರಿಗೆ ಅನುಕೂಲ ಆಗ್ತಕ್ಕಂತಹ ತಂತ್ರಾಂಶಗಳನ್ನು ಮತ್ತು ತರಬೇತಿ ಶಿಬಿರಗಳನ್ನು ಕೂಡ ನಡೆಸ್ತೀವಿ. ಇವತ್ತು ನಾವು ಪ್ರತಿ ವರ್ಷದಂತೆ ನಮ್ಮ ರಾಜ್ಯೋತ್ಸವನ ಆಚರಿಸಿದ್ದೀವಿ. ಇದಕ್ಕೆ ಮುಖ್ಯ ಅತಿಥಿಗಳಾಗಿ ನಮ್ಮ TN Sitaram ಅವರು ಬಂದಿದ್ದರು. ಅವರ ಜೊತೆಗೆ ನಾಗೇಂದ್ರ ಪ್ರಸಾದ್ ಅವರು ಕೂಡ, ಡಾಕ್ಟರ್ ನಾಗೇಂದ್ರ ಪ್ರಸಾದ್ ಅವರು ಕನ್ನಡ ಚಿತ್ರರಂಗದ ಖ್ಯಾತ ನಿರ್ದೇಶಕರು ಮತ್ತು ಸಾಹಿತಿಗಳು. ಅದರ ಜೊತೆಗೆ ನಮ್ಮ ಇಲಾಖೆಯ ಆರ್ಥಿಕ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ರಿತೇಶ್ ಕುಮಾರ್ ಸಿಂಗ್ ಅವರು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದರು.
ಮತ್ತು ಇವತ್ತು ಕೆಲವೊಂದು ಸನ್ಮಾನ ಸಮಾರಂಭ ಅಂತೇಳಿ ಕೇಳಿದೆ.
ನಮ್ಮ ಇಲಾಖೆಯ ಅಧಿಕಾರಿ ನೌಕರರ ಮಕ್ಕಳು ಹೆಚ್ಚಿನ ಸಂಖ್ಯೆಯಲ್ಲಿ ಮಾರ್ಕ್ಸನ್ನು ತೆಗೆದುಕೊಂಡು ಪಾಸಾಗಿರ್ತಾರಲ್ವ, ಅಂಥವರನ್ನು ನಾವು ಇಲ್ಲಿ ಸನ್ಮಾನ ಮಾಡಿದ್ದೀವಿ. ಅದ್ರ ಜೊತೆಗೆ ನಮ್ಮ ಇಲಾಖೆಯಲ್ಲಿ ಸುಮಾರು ಜನ ಕಲಾವಿದರಿದ್ದಾರೆ, ಸಾಹಿತಿಗಳಿದ್ದಾರೆ, ಅವರನ್ನು ಕೂಡ ಗುರುತಿಸಿ ಸನ್ಮಾನ ಮಾಡಬೇಕಾಗಿತ್ತು. ಇಲ್ಲಿ ನಾವು 3 ಜನರನ್ನ ಇವತ್ತು ಸನ್ಮಾನ ಮಾಡಿದ್ದೀವಿ. ಒಬ್ಬರು ಮಲ್ಲಿಕಾರ್ಜುನ್ ಶಲಿಕೇರಿ ಅಂತ ಬಾಗಲಕೋಟೆಯವರು, ಅವರು ದೊರೆಸಾನಿ ಅಂತ ಒಂದು ಪುಸ್ತಕ ಅವ್ರದ್ದು ತುಂಬ ಪ್ರಸಿದ್ಧವಾದ ಪುಸ್ತಕ, ಸಾಕಷ್ಟು ಪ್ರಶಸ್ತಿಗಳನ್ನು ಪಡೆದಿದ್ದಾರೆ. ಅದ್ರ ಜೊತೆಗೆ ಕನ್ನಡಿಗ ನಾರಾಯಣ ತಾವು ಕೇಳಿದಿರಿ, ಭಾವಯಾನ ಅಂತ ಹೇಳಿ ಧಾರಾವಾಹಿಯಾಗಿ ಬಂತು ಸುಧಾದಲ್ಲಿ, ಈಗ ಅದು ಪುಸ್ತಕ ರೂಪದಲ್ಲಿ ಬಂದಿದೆ. ಅದ್ರ ಜೊತೆಗೆ ಮಲ್ಲಿಕಾರ್ಜುನ್ ಕಾಳಿಹುಂಡಿ ಅಂತ ಮೈಸೂರವರು ಈ ವರ್ಷದ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಅವರು ನಮ್ಮ ಇಲಾಖೆಯವರು ಅಂತ ಹೇಳ್ಕೊಳ್ಳಿಕ್ಕೆ ನಮ್ಗೆ ಹೆಮ್ಮೆ ಅನಿಸ್ತದೆ.
ಒಟ್ಟು ಎಷ್ಟು ಮಕ್ಕಳಿಗೆ ಇವತ್ತು ವಿತರಣೆ ಮಾಡ್ತಾ ಇದ್ದೀರಿ ಸರ್?
ಇವತ್ತು 16 ಜನ ಮಕ್ಕಳಿಗೆ ನಾವು ಸನ್ಮಾನ ಮಾಡಿದ್ದೀವಿ. ಅದರಲ್ಲಿ PUC ಅವರು ಒಂದು 8 ಜನ ಇದ್ದರು, SLC ಅವರು ಒಂದು 4 ಜನ ಇದ್ದರು, ಇನ್ನು ಸ್ನಾತಕೋತ್ತರ ಪದವೀಧರರು ಒಂದು 3 ಜನ.
ಸರ್, ತಮ್ಮ ಮುಂದಿನ ನಡೆ ಯಾವ ರೀತಿ ಸರ್?
ಮುಂದಿನ ನಡೆ ಇದೇ ರೀತಿ ಕನ್ನಡವನ್ನು ಬೆಳೆಸಲಿಕ್ಕೆ, ಕನ್ನಡವನ್ನು ಉಳಿಸಲಿಕ್ಕೆ ನಮ್ಮ ಕೈಲಾದಷ್ಟು ಸಹಾಯವನ್ನು ಇಲಾಖೆಯಲ್ಲಿ ನಾವು ಮಾಡ್ತೀವಿ.
ಬೇರೆ ಇಲಾಖೆಗಳಿಗೆ ಮತ್ತು ಬೇರೆ ಜನಗಳಿಗೆ ತಮ್ಮ ಕಡೆಯಿಂದ ಈ ಕನ್ನಡದ ಬಗ್ಗೆ ಏನು ಹೇಳ್ತೀರಾ?
ಕನ್ನಡ ನಮ್ಮದು, ನಮ್ಮ ಹೃದಯ ಭಾಷೆ, ನಮ್ಮ ಜೊತೆಗಿರಬೇಕು, ನಮ್ಮ ಜೊತೆ ಬೆಳಿಬೇಕು ಅಷ್ಟೇ.
ಸರ್, ತಮ್ಮ ಪರಿಚಯ ಮಾಡ್ಕೊಂಬಿಡಿ ಸರ್.
ನಾನು ಶ್ರೀಕೃಷ್ಣ ಬುಗುಟ್ಯಾಗೋಳ್ ಅಂತ. ನಾನು ಇಲಾಖೆಯ ರಾಜ್ಯ ಲೆಕ್ಕ ಪರಿಶೋಧನೆ ಮತ್ತು ಲೆಕ್ಕಪತ್ರ ಇಲಾಖೆಯಲ್ಲಿ ಅಪರ ನಿರ್ದೇಶಕರಾಗಿ ಕೆಲಸ ಮಾಡ್ತಾ ಇದ್ದೀನಿ.
ಧನ್ಯವಾದಗಳು ಸರ್. ನಂಬರ್ ತಗೊಂಡು.
Sir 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 Krishna sir.
ಬೆಂಗಳೂರು ಮಹಾನಗರದಲ್ಲಿ ಕನಕ ಎಜುಕೇಷನಲ್ ಟ್ರಸ್ಟ್ ಅನ್ನುವ ಸಂಸ್ಥೆಯ ಮೂಲಕ ಡಾಕ್ಟರ್ ರಾಜು ಅವರ ನೇತೃತ್ವದಲ್ಲಿ ರಾಜ್ಯದಲ್ಲಿ ಕುರುಬ ಸಮುದಾಯದ MBBS ಓದುವಂಥ ಮಕ್ಕಳು ಮತ್ತು ಇಂಜಿನಿಯರಿಂಗು ಹಾಗೂ ಪದವಿ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ವಿದ್ಯಾರ್ಥಿ ವೇತನ ಮಾಡೋದರ ಮೂಲಕ ಆ ಎಲ್ಲ ವಿದ್ಯಾರ್ಥಿಗಳಿಗೆ ಆರ್ಥಿಕವಾಗಿ ಸಹಕಾರ ಮಾಡೋದರ ಜೊತೆಗೆ ಅವರ ಮುಂದಿನ ಭವಿಷ್ಯವನ್ನು ರೂಪಿಸಿಕೊಳ್ಳೋದಕ್ಕೆ ಏನೆಲ್ಲ ಬೇಕೋ ಆ ಎಲ್ಲ ರೀತಿಯ ವಿಚಾರಧಾರೆಗಳನ್ನು ಇವತ್ತು ಈ ನಗರದಲ್ಲಿ ಒಂದು ಕಾರ್ಯಕ್ರಮವನ್ನು ಏರ್ಪಾಟು ಮಾಡಿ ನೂರಾರು ಮಕ್ಕಳಿಗೆ ಅವರಿವತ್ತು ವಿದ್ಯಾರ್ಥಿ ವೇತನವನ್ನು ಕೊಡೋದ್ರ ಮೂಲಕ ಆ ಮಕ್ಕಳ ಮುಂದಿನ ಭವಿಷ್ಯಕ್ಕೆ ದಾರಿದೀಪ ಆಗುವಂಥ ಒಂದು ಉತ್ತಮವಾದಂಥ ಕಾರ್ಯಕ್ರಮವನ್ನು ನಮ್ಮ ಡಾಕ್ಟರ್ ರಾಜು ಅವರು ಮಾಡ್ತಾ ಇದ್ದಾರೆ. ಮುಂದೆಯೂ ಕೂಡ ನಮ್ಮ ಸಮುದಾಯದ ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ಅವರ ಸಲಹೆ ಸಹಕಾರ ತುಂಬ ಅಗತ್ಯ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಪ್ರಸ್ತಾಪ ಮಾಡಿ, ಆ ವಿದ್ಯಾರ್ಥಿ ವೇತನ ಪಡೆದಿರುವಂತಹ ಮಕ್ಕಳು ಈ ಒಂದು ಆರ್ಥಿಕ ಸಹಕಾರವನ್ನು ಪಡ್ಕೊಂಡಿರುವಂತಹ ವಿದ್ಯಾರ್ಥಿಗಳು ತಮ್ಮ ಜೀವನದಲ್ಲಿ ಉತ್ತಮವಾದಂಥ ವಿದ್ಯಾಭ್ಯಾಸನ ಮಾಡೋದ್ರ ಮೂಲಕ ಒಳ್ಳೆಯ ಮಕ್ಕಳಾಗಿ ಕುಟುಂಬದವರಿಗೆ ಮತ್ತು ಸಮಾಜಕ್ಕೆ ಗೌರವ ತಂದುಕೊಡಲಿ ಹಾಗೆ ಅಂತೇಳಿ ತುಂಬ ಹೃದಯದಿಂದ ಹಾರೈಸ್ತೀನಿ. ಈ ಸಂದರ್ಭದಲ್ಲಿ ಡಾಕ್ಟರ್ ರಾಜು ಅವ್ರನ್ನ ಶ್ರೀಮಠದ ಪರವಾಗಿ ಮತ್ತು ಸಮುದಾಯದ ಪರವಾಗಿ ವಿಶೇಷವಾದಂಥ ಕೃತಜ್ಞತೆಗಳನ್ನು ಅವರಿಗೆ ಸಮರ್ಪಣೆ ಮಾಡಲಿಕ್ಕೆ ಬಯಸ್ತೀನಿ. ಎಲ್ರಿಗೂ ನಮಸ್ಕಾರ.